ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್.
ಉತ್ತರ karnataka ದ ಸೂಪರ್ ಸ್ಟಾರ್ ಬಾಳು ಬೆಳಗುಂದಿ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಟ್ರೆಂಡ್ ಅನ್ನ ಸೆಟ್ ಮಾಡಿದ್ದಾರೆ. ಬಾಳು ಅವರ ಹೊಸ ಹಾಡುಗಳನ್ನ ಕೇಳೋದಕ್ಕೆ ಅವರ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ. ಉತ್ತರ karnataka ಭಾಗಕ್ಕೆ ಮಾತ್ರ ಪರಿಚಿತರಾಗಿದ್ದ ಬಾಳು ಬೆಳಗುಂದಿ ಇವತ್ತು karnataka ದಾದ್ಯಂತ ಅಭಿಮಾನಿಗಳನ್ನ ಗಿಟ್ಟಿಸಿಕೊಂಡಿದ್ದಾರೆ. ಅವರ ಸಾಧನೆ ಯಾವ ರೀತಿ ಇದೆ ಅನ್ನೋದಕ್ಕೆ ಅವರ ಯೂಟ್ಯೂಬ್ ವಾಹಿನಿಯೇ ಸಾಕ್ಷಿ. ಅವರ ಯೂಟ್ಯೂಬ್ ವಾಹಿನಿಯಲ್ಲಿ ಒಂದೊಂದು ಹಾಡುಗಳು ಪಡೆದುಕೊಳ್ಳುವಂತಹ ವ್ಯೂಸ್ ಅನ್ನ ನೋಡಿದ್ರೆ ಗೊತ್ತಾಗತ್ತೆ ಅವರ ಸಾಧನೆ ಎಂಥದ್ದು ಅಂತ. ಒಂದು ಕಾಲದಲ್ಲಿ ಬಾಳು ಬೆಳಗುಂದಿ ಕೇವಲ ಉತ್ತರ karnataka ಭಾಗಕ್ಕೆ ಮಾತ್ರ ಪರಿಚಿತರಾಗಿದ್ರು. ಇವತ್ತು ಸ್ಯಾಂಡಲ್ವುಡ್ ನಿರ್ದೇಶಕರು, ಸಂಗೀತ ನಿರ್ದೇಶಕರು ಕೂಡ ಬಾಳು ಬೆಳಗುಂದಿ ಅವರ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಕಾತುರವನ್ನ ವ್ಯಕ್ತಪಡಿಸ್ತಾರೆ. ಆ ರೇಂಜ್ಗೆ ಇವತ್ತು ಬಾಳು ಬೆಳಗುಂದಿ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಿದ್ದಾರೆ. ಅವರ ಹಾಡಿನ ರೀಲ್ಸ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಕೆಲವೊಂದು ಸಾಂಗ್ಗಳಂತೂ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿವೆ. ಬಾಳು ಬೆಳಗುಂದಿ ಉತ್ತರ karnataka ದಲ್ಲಿ ವೇದಿಕೆ ಕಾರ್ಯಕ್ರಮಗಳನ್ನ ನಡೆಸ್ಕೊಳ್ತಾರೆ. ಕಲಾಸಿಂಚನ ಆರ್ಕೆಸ್ಟ್ರಾ ಅನ್ನೋ ಟೀಮ್ನಲ್ಲಿ ಅವರು ಹಾಡುಗಾರಿಕೆಯನ್ನ ಆರಂಭಿಸ್ತಾರೆ. ಅಲ್ಲೂ ಕೂಡ ಅವರಿಗೆ ಸಿಕ್ಕಾಪಟ್ಟೆ ಹೆಸರು ಬರುತ್ತೆ. ಅಲ್ಲೇ ಅವರು ತಮ್ಮ ಬಾಳ ಸಂಗಾತಿಯನ್ನ ಕೂಡ ಪರಿಚಯ ಮಾಡ್ಕೊಳ್ತಾರೆ. ಮಾಲಾಶ್ರೀ ಅವರನ್ನ ಅಲ್ಲೇ ಅವರು ಪ್ರೀತಿಸಿ ಬಳಿಕ ವಿವಾಹ ಆಗ್ತಾರೆ. ಕಲಾಸಿಂಚನ ಮೆಲೋಡೀಸ್ ಆರ್ಕೆಸ್ಟ್ರಾ ಟೀಮ್ ಮೂಲಕ ಮಾಲಾಶ್ರೀ ಹಾಗೂ ಬಾಳು ಬೆಳಗುಂದಿ ಪರಿಚಿತರಾಗಿ ಪರಸ್ಪರ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಸುಮಾರು 5 ತಿಂಗಳ ಹಿಂದೆ ಅವರಿಬ್ರು ವಿವಾಹ ಆಗ್ತಾರೆ. ಇನ್ನು ಬಾಳು ಬೆಳಗುಂದಿ ಇವತ್ತಿಗೂ ಕೂಡ ಬೇರೆ ಬೇರೆ ರೀತಿಯಾದಂತಹ ವೇದಿಕೆ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾರೆ. ಅವರ ಹಾಡುಗಾರಿಕೆಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಉತ್ತರ karnataka ಭಾಗದಲ್ಲಿ ನಡೆಯುವಂತಹ ದೊಡ್ಡ ದೊಡ್ಡ ವೇದಿಕೆಯ ಕಾರ್ಯಕ್ರಮಗಳಿಗೆ ಬಾಳು ಬೆಳಗುಂದಿ ಅವರಿಗೆ ಆಹ್ವಾನ ಇದ್ದೇ ಇರತ್ತೆ. ಅವರ ತಂಡ ಅಲ್ಲಿ ಹೋಗಿ ಹಾಡು ಹಾಡತ್ತೆ, ಕಾರ್ಯಕ್ರಮವನ್ನ ನಡೆಸ್ಕೊಡತ್ತೆ. ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಬಹುತೇಕರಿಗೆ ಕುತೂಹಲ ಇದೆ, ಅವರು ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಹಣವನ್ನ ತೆಗೆದುಕೊಳ್ತಾರೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತೆ ಬಾಳು ಬೆಳಗುಂದಿ, ಅಷ್ಟು ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ, ಇಷ್ಟು ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಆದ್ರೆ ಅವರ ಆಪ್ತ ಮೂಲಗಳ ಪ್ರಕಾರ ಒಂದು ಕಾರ್ಯಕ್ರಮಕ್ಕೆ ಬಾಳು ಬೆಳಗುಂದಿ ಅವರು ತೆಗೆದುಕೊಳ್ಳುವ ಹಣ 30ರಿಂದ 40 ಸಾವಿರ. 30ರಿಂದ 40 ಸಾವಿರ ಹಣವನ್ನ ತೆಗೆದುಕೊಂಡ್ರೆ ಅದರ ಟೀಮ್ನಲ್ಲಿ ಯಾರೆಲ್ಲ ಸದಸ್ಯರಿರ್ತಾರೋ ಅವರೆಲ್ಲರಿಗೂ ಕೂಡ ಕೊಡ್ಬೇಕಾಗತ್ತೆ. ಇಷ್ಟು ಹಣವನ್ನ ಅವರು ಒಂದು ಕಾರ್ಯಕ್ರಮಕ್ಕೆ ತೆಗೆದುಕೊಳ್ತಾರೆ. ಅದರ ಹೊರತಾಗಿ ಲಕ್ಷಗಟ್ಟಲೆ ಅವರು ಹಣವನ್ನ ತೆಗೆದುಕೊಳ್ತಾರೆ ಅನ್ನೋದು ಸುಳ್ಳು ಅನ್ನೋದು ಅವರ ಆಪ್ತ ಮೂಲಗಳಿಂದ ತಿಳಿದು ಬಂದಂತಹ ಮಾಹಿತಿ. ಸುಮ್ಮನೆ ಸುದ್ದಿಯನ್ನ ಹರಡ್ತಾರೆ, ಅಷ್ಟೆಲ್ಲ ಬಾಳು ಬೆಳಗುಂದಿ ಡಿಮ್ಯಾಂಡ್ ಮಾಡಲ್ಲ. 30ರಿಂದ 40 ಸಾವಿರ ತೆಗೆದುಕೊಳ್ತಾರೆ. ಅವರ ತಂಡದಲ್ಲಿರುವಂತಹ ಎಲ್ಲಾ ಸದಸ್ಯರಿಗೂ ಕೂಡ ಅವರು ಪೇಮೆಂಟ್ ಮಾಡಬೇಕಾಗತ್ತೆ. ಹಾಗಾಗಿ ಅವರು ಅಷ್ಟು ಹಣವನ್ನ ತೆಗೆದುಕೊಳ್ತಾರೆ ಒಂದು ಕಾರ್ಯಕ್ರಮಕ್ಕೆ. ಅವರು ಲಕ್ಷಗಟ್ಟಲೆ ಹಣವನ್ನ ತೆಗೆದುಕೊಳ್ತಾರೆ ಅನ್ನೋದು ಸುಳ್ಳು ಅನ್ನೋ ಮಾಹಿತಿಯನ್ನ ಅವರ ಆಪ್ತ ಮೂಲಗಳು ನೀಡಿವೆ. ಇನ್ನು ಬಹುತೇಕರಿಗೆ ಒಂದು ಕ್ಯೂರಿಯಾಸಿಟಿ ಇದೆ, ಅಷ್ಟೊಂದು ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ದಾರೆ ಬಾಳು ಬೆಳಗುಂದಿ ಅವರು. ಮಿಲಿಯನ್ ಗಟ್ಟಲೆ ವ್ಯೂಸ್ ಅನ್ನ ಪಡ್ಕೊಳ್ಳುತ್ತೆ ಅವರ ಯೂಟ್ಯೂಬ್ ವಾಹಿನಿಯಲ್ಲಿ ಅವರು ರಿಲೀಸ್ ಮಾಡುವಂತ ಒಂದೊಂದು ಹಾಡುಗಳು. ಹಾಗಾದ್ರೆ ಅವರ ಯೂಟ್ಯೂಬ್ನ ಇನ್ಕಮ್ ಎಷ್ಟಿದೆ, ಯೂಟ್ಯೂಬ್ ವಾಹಿನಿಯಿಂದ ಅವರು ಎಷ್ಟು ಇನ್ಕಮನ್ನು ಪಡ್ಕೊಳ್ತಾರೆ ಅಂತ ಸೋಷಿಯಲ್ media ಬ್ಲೇಡ್ ಅನ್ನೋ ಒಂದು ಆ್ಯಪ್ನ ಮೂಲಕ ಪರಿಶೀಲಿಸಿದಾಗ ಬಾಳು ಬೆಳಗುಂದಿ ಅವರ ಯೂಟ್ಯೂಬ್ ವಾಹಿನಿಯಿಂದ ಸುಮಾರು 5 ಲಕ್ಷದಷ್ಟು ಅವರಿಗೆ ಆದಾಯ ಬರಬಹುದು ಅಂತ ಮಾಹಿತಿ ಸಿಕ್ಕಿದೆ. 5 ಲಕ್ಷ ಪ್ರತಿ ಬಾರಿ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಕೆಲವೊಂದು ಸಂದರ್ಭದಲ್ಲಿ ಚೆನ್ನಾಗಿ ವಿಡಿಯೋ ಓಡಿದಂತಹ ಸಂದರ್ಭದಲ್ಲಿ ಆ ರೀತಿ ಇನ್ಕಮ್ ಬರುತ್ತೆ. ಹಾಗಂತ ಪ್ರತಿ ತಿಂಗಳು ಅವರಿಗೆ 5 ಲಕ್ಷ ಬರುತ್ತೆ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಯೂಟ್ಯೂಬಲ್ಲಿ ಯಾವಾಗ ಯಾವ ರೀತಿ ಹಾಕುವಂಥ ವಿಡಿಯೋ ಓಡುತ್ತೆ ಅದರ ಮೇಲೆ ಇನ್ಕಮ್ ಬರುತ್ತೆ. ಹಾಗಾಗಿ ಸುಮಾರು ಅಂದಾಜು 5 ಲಕ್ಷದಷ್ಟು ಅವರಿಗೆ ಆದಾಯ ಬರುತ್ತೆ ಅಂತ ಹೇಳಲಾಗತ್ತೆ. 5 ಲಕ್ಷದಷ್ಟು ಆದಾಯ ಬಂದರೆ ಅದಕ್ಕೆ ಸಾಕಷ್ಟು ಖರ್ಚುಗಳು ಕೂಡ ಇರುತ್ತೆ. ಒಂದು ಸಾಂಗನ್ನು ಶೂಟ್ ಮಾಡಬೇಕಾದ್ರೂ ಕೂಡ ಅದಕ್ಕೆ ಅವರು ಲಕ್ಷಾಂತರ ರೂಪಾಯಿ ವ್ಯಯಿಸಬೇಕಾಗತ್ತೆ. ಕಲಾವಿದರಿಗೆ ದುಡ್ಡು ಕೊಡಬೇಕಾಗತ್ತೆ, ಡ್ಯಾನ್ಸರ್ಸ್ಗೆ ದುಡ್ಡನ್ನು ಕೊಡಬೇಕಾಗತ್ತೆ, ಇನ್ನು ಎಡಿಟಿಂಗ್ ಅದು ಇದು ಅಂದಾಗ ಸಾಕಷ್ಟು ಖರ್ಚುಗಳಿರುತ್ತೆ. ಸುಮಾರು 5 ಲಕ್ಷದಷ್ಟು ಅವರಿಗೆ ಆದಾಯ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ನಿಖರವಾದ ಮಾಹಿತಿ ಬಾಳು ಅವರೇ ಕೊಡಬೇಕು. ಸದ್ಯಕ್ಕೆ ಒಂದಷ್ಟು ಸುದ್ದಿ ಹರಿದಾಡ್ತಾ ಇದ್ವು, ಅವರು ಅಷ್ಟು ಡಿಮ್ಯಾಂಡ್ ಮಾಡ್ತಾರೆ, ಲಕ್ಷಗಟ್ಟಲೆ ಡಿಮ್ಯಾಂಡ್ ಮಾಡ್ತಾರೆ ಕಾರ್ಯಕ್ರಮಕ್ಕೆ, ಹಾಗೇನೆ ಅವರು ಇಷ್ಟು ಆದಾಯ ಗಳಿಸ್ತಾರೆ ಅಂತ. ಸದ್ಯಕ್ಕೆ ಅವರ ಆಪ್ತ ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿಗಳ ಪ್ರಕಾರ ಅವರು ಸುಮಾರು ಯೂಟ್ಯೂಬ್ನಿಂದ 5 ಲಕ್ಷದಷ್ಟು ಆದಾಯವನ್ನು ಗಳಿಸ್ತಾರೆ. ಅದು ಪ್ರತಿ ಬಾರಿ ಅಲ್ಲ. ಇನ್ನು ಕಾರ್ಯಕ್ರಮಗಳಿಗೆ 30,000 ರಿಂದ 40,000 ತೆಗೆದುಕೊಳ್ತಾರೆ. ಇನ್ನು ತಿಂಗಳಲ್ಲಿ ಎಷ್ಟು ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾರೆ ಅದರ ಮೇಲೆ ಅವರಿಗೆ ಇನ್ಕಮ್ ಬರುತ್ತೆ. ನಿರ್ದಿಷ್ಟ ಇಷ್ಟೇ ಇನ್ಕಮ್ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಸಂದರ್ಭದಲ್ಲಿ ಹೆಚ್ಚು ಕಾರ್ಯಕ್ರಮಗಳು ನಡೆದಾಗ ಹೆಚ್ಚು ಇನ್ಕಮ್ ಬರುತ್ತೆ. ವಿಡಿಯೋಗಳನ್ನ ಕೂಡ ಅವರು ನಿರಂತರವಾಗಿ ಹಾಕಿದಂತಹ ಸಂದರ್ಭದಲ್ಲಿ ಒಳ್ಳೆ ವ್ಯೂಸ್ ಬಂದಾಗ ಯೂಟ್ಯೂಬ್ನಿಂದಲೂ ಕೂಡ ಉತ್ತಮ ಆದಾಯ ಅವ್ರಿಗೆ ಬರುತ್ತೆ. ಸರಿಗಮಪ ಕಾರ್ಯಕ್ರಮದಲ್ಲೂ ಕೂಡ ಬಾಳು ಬೆಳಗುಂದಿ ಗುರುತಿಸಿಕೊಂಡಿರೋದ್ರಿಂದ ಅವರಿಗೆ ಇನ್ನಷ್ಟು ಡಿಮ್ಯಾಂಡ್ ಹೆಚ್ಚಾಗಿದೆ ಅನ್ನೋದು ಅವರ ಆಪ್ತರ ಮಾಹಿತಿ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.